ಭಗವದ್ಗೀತೆಯಲ್ಲಿ ಶರಣಾಗತಿಯೇ ಮುಖ್ಯ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಶ್ರೀಮದ್ ಭಗವದ್ಗೀತೆಯಲ್ಲಿ ಶರಣಾಗತಿ ಎಂಬುದು ಭಗವಂತನನ್ನು ಆಶ್ರಯಿಸುವುದು, ಅವನನ್ನೇ ಆಸರೆಯಾಗಿ ಪ್ರಾರ್ಥಿಸುವುದು. ಇದರ ಹೊರರೂಪವು ಪ್ರದಕ್ಷಿಣ, ನಮಸ್ಕಾರ ಮುಂತಾದ ರೀತಿಯಲ್ಲಿರುವುದು. ಭಗವಂತನೇ ನಮಗೆ ಸಹಾಯ ಎಂಬ ಮನೋಭಾವವೇ ಶರಣಾಗತಿಯ ಅಂತರಂಗ ರೂಪ. ಇದರಲ್ಲಿ ಒಳರೂಪವೇ ಮುಖ್ಯ ಎಂದು ಹದಿನೆಂಟನೇ ಅಧ್ಯಾಯದ ಅರವತ್ತಾರನೇ ಶ್ಲೋಕದಲ್ಲಿ ಮಾಂ ಏಕಂ ಶರಣಂ ವ್ರಜ ಎಂಬ ವಾಕ್ಯದಲ್ಲಿ ವ್ಯಾಕರಣದ ವಿಶೇಷ ಪ್ರಯೋಗವಾದ ವ್ರಜ ಒಂದು ಎಂಬ ಪದದಲ್ಲಿ ತಿಳಿಸಲಾಗಿದೆ. ವ್ರಜ ಎಂದರೆ ಬುದ್ಧಿ ಮಾಡು ಎಂದರ್ಥ. ಒಟ್ಟಿನಲ್ಲಿ ಭಾವಪೂರ್ಣವಾದ ಕ್ರಿಯೆ ಇಲ್ಲಿರುವುದು ಕೇವಲ ಕ್ರಿಯೆ ಅಲ್ಲ ಎಂದರ್ಥ. ಅರ್ಜುನನು ಮೊದಲಿನಿಂದಲೂ ಶ್ರೀಕೃಷ್ಣ ಭಕ್ತನು. ನವವಿಧ ಭಕ್ತಿಯಲ್ಲಿ ಸಖ್ಯ ಭಕ್ತಿ ಮುಖ್ಯವಾಗಿ ಅರ್ಜುನನದು. ಕೃಷ್ಣ ಅರ್ಜುನ ಇಬ್ಬರೂ ಸಮವಯಸ್ಕರು. ಶ್ರೀಕೃಷ್ಣನ ಮಾತಿನಲ್ಲಿ ಭಕ್ತೋಸಿ ಮೇ ದೃಢಂ, ನೀನು ನನ್ನ ಭಕ್ತ ಎಂಬುದು ದೃಢವಾಗಿದೆ. ನನ್ನಲ್ಲಿ ನೀನು ದೃಢವಾದ ಭಕ್ತಿಯನ್ನು ಇಟ್ಟಿದೀಯೇ ಎಂಬುದು ಇಲ್ಲಿ ಗಮನಾರ್ಹ. ಇದೂ ಅಲ್ಲದೆ ಅರ್ಜುನನನ್ನು ಅರ್ಜುನನು ತನ್ನನ್ನು ಶ್ರೀಕೃಷ್ಣನ ಶಿಷ್ಯನನ್ನಾಗಿ ನಿಶ್ಚಯಿಸಿ ಶ್ರೀಕೃಷ್ಣನನ್ನು ಗುರುವಾಗಿ ಸ್ವೀಕರಿಸಿ ಶಿಷ್ಯ ತೇ ಅಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ, ಎಂದು ಹೇಳಿರುವುದರಲ್ಲಿ ಪ್ರಪನ್ನಂ ಎಂಬ ಪದದಿಂದ ಅರ್ಜುನ ಗುರುವಾದ ಶ್ರೀಕೃಷ್ಣನಿಗೆ ಶರಣಾಗತನಾಗಿರುವುದು ಸ್ಪಷ್ಟವಾಗಿದೆ. ಹೀಗೆ ಅರ್ಜುನನು ಶ್ರೀಕೃಷ್ಣನಿಗೆ ಪ್ರಪನ್ನ ಭಕ್ತ. ಭಕ್ತಿಯ ವಿಶೇಷ ರೂಪವೇ ಶರಣಾಗತಿ. ಪ್ರಪನ್ನ ಎಂದರೆ ಪ್ರಪತ್ತಿಯನ್ನು ಮಾಡಿದವನು. ಪ್ರಪತ್ತಿ ಎಂದರೆ ಶರಣು ಹೊಂದುವುದು. ನೀನೇ ನನಗೆ ಗತಿ ಎಂಬ ನಿಶ್ಚಯವೇ ಶರಣಾಗಲು ಇರಬೇಕಾದ ಭಾವ. ಶ್ರೀ ಪಾಂಚರಾತ್ರಾಗಮದ ಅಹಿರ್ಬುಧ್ನಿಯ ಸಂಹಿತೆಯಲ್ಲಿ ನಮಃ ಎಂಬ ನಮಸ್ಕಾರವನ್ನು ತಿಳಿಸಿರುವ ಮಂತ್ರಪದಕ್ಕೆ ಶರಣಾಗತಿ ಎಂಬ ಅರ್ಥವನ್ನು ನಿಶ್ಚಯಿಸಲಾಗಿದೆ. ಶ್ರೀಕೃಷ್ಣನ ಶ್ರೀಕೃಷ್ಣನು ಅರ್ಜುನನಿಗೆ ಒಂಬತ್ತನೇ ಅಧ್ಯಾಯದ ಕೊನೆಯಲ್ಲೂ ಹದಿನೆಂಟನೇ ಅಧ್ಯಾಯದ ಅರವತ್ತೈದನೇ ಶ್ಲೋಕದಲ್ಲೂ ಮಾಂ ನಮಸ್ಕುರು ಮಾಂ ನಮಸ್ಕುರು ಎಂದು ವಿಧಿಸಿದಾನೆ. ಅರವತ್ತೈದನೇ ಶ್ಲೋಕದ ಸಾರಾರ್ಥವಾಗಿ ಶ್ರೀಕೃಷ್ಣನು ಅರ್ಜುನನನ್ನು ಕುರಿತು ನಿನ್ನ ಎಲ್ಲ ಪಾಪಗಳನ್ನು ಬಿಡುಗಡೆಯಾಗುವಂತೆ ಮಾಡಿಸುವೆನು ಎಂದು ಪ್ರತಿಜ್ಞೆಯನ್ನು ಮಾಡುವಾಗ ಅವನಿಗೆ ಮಾಂ ಏಕಂ ಶರಣಂ ವ್ರಜ ಎಂದು ನಮಸ್ಕಾರದ ಅರ್ಥಪೂರ್ಣವಾದ ಶರಣಾಗತಿಯನ್ನೇ ಸ್ಪಷ್ಟಪಡಿಸಿದಾನೆ. ಶರಣಾಗತಿಯನ್ನು ಯಾವುದಾದರೊಂದು ಪ್ರತಿಫಲಕ್ಕಾಗಿ ಮಾಡಬಹುದು. ಅರ್ಜುನನು ಶಾಧಿ ಮಾಂ ತ್ವಾಂ ಪ್ರಸನ್ನಂ ಎಂದು ಹೇಳುವಾಗ ಮಾಡುವ ಶರಣಾಗತಿಯು ವಿವೇಕ ಜ್ಞಾನವನ್ನು ಗುರುವಾಗಿ ಶ್ರೀಕೃಷ್ಣನು ಉಪದೇಶಿಸಬೇಕು ಎಂಬ ಅರ್ಥದಲ್ಲಿ ಶಾಧಿ ಎಂದಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ತತ್ವೋಪದೇಶ ಮಾಡುತ್ತಾ ತನ್ನ ದಿವ್ಯ ಅವತಾರದ ಮರ್ಮವನ್ನು ಜನ್ಮ ಕರ್ಮಚ ಮೇ ದಿವ್ಯಂ ಎಂದು ತಿಳಿಸಿ ಜ್ಞಾನದಾನ ಮಾಡಿದಾನೆ.
ಅನಂತರ ಹನ್ನೊಂದನೇ ಅಧ್ಯಾಯದಲ್ಲಿ ತನ್ನ ದಿವ್ಯವಾದ ವಿಶ್ವರೂಪವನ್ನು ದರ್ಶನ ಮಾಡಿಸಿದ್ದಾನೆ. ಅರ್ಜುನನು ವಿಶ್ವರೂಪ ದರ್ಶನದಲ್ಲಿ ಆ ರೂಪದ ದಿವ್ಯ ಭವ್ಯತೆಯನ್ನು ದಿವ್ಯ ಚಕ್ಷುಸ್ಸಿನಿಂದ ನೋಡಿ ಪ್ರದಕ್ಷಿಣ ನಮಸ್ಕಾರಾದಿಗಳನ್ನು ಮಾಡಿದಾನೆ. ಇಲ್ಲಿಯೂ ಈ ನಮಸ್ಕಾರವು ಶರಣಾಗತಿ ರೂಪವಾದುದು. ಹದಿನೆಂಟನೆಯ ಅಧ್ಯಾಯದಲ್ಲಿ ಶರಣಾಗತಿ ಮಾಡು ಎಂದು ಶ್ರೀಕೃಷ್ಣನು ಹೇಳಿದ್ದನ್ನು ಅರ್ಜುನನು ನೆರವೇರಿಸಿರಬೇಕು. ನಷ್ಟೋ ಮೋಹ ಸ್ಮೃತಿ ಲಬ್ಧ ಕರಿಷ್ಯೆ ವಚನಂತವ ಎಂಬ ಅರ್ಜುನನ ಮಾತಿನಲ್ಲಿ ಶರಣಾಗತಿ ಎಂಬುದರ ವಿಷಯವೂ ಶರಣಾಗತನು ಸ್ವಧರ್ಮಾಚರಣೆ ಮಾಡಬೇಕು ಎಂಬ ವಿಷಯವೂ ಇದೆಯಾಗಿ ಇಲ್ಲಿ ತವ ವಚನಂ ನಿನ್ನ ಮಾತನ್ನು ಎಂದರೆ ಶರಣಂ ವ್ರಜ ಎಂಬ ಮಾತನ್ನು ಶರಣಾಗತನಾಗಿದ್ದು ಯುಧ್ಯಸ್ವ ವಿಗತಜ್ವರ ಸ್ವಧರ್ಮಮಪಿ ಚ ಅವೇಕ್ಷ್ಯ ನ ವಿಕಂಪಿತುಮರ್ಹಸಿ ಎಂಬಂತೆ ನಡುಗದೆ ಕ್ಷತ್ರಿಯನ ಸ್ವಧರ್ಮವಾದ ಯುದ್ಧವನ್ನು ಮಾಡು ಎಂಬ ಮಾತನ್ನೂ ಕೂಡ ಅರ್ಜುನನೇ ನೆರವೇರಿಸಿ ಶ್ರೀಕೃಷ್ಣನ ಪಾದಗಳಿಗೆ ಎರಗಿ ಅವನ ಆಶೀರ್ವಾದ ಪಡೆದು ಧೈರ್ಯವಾಗಿ ಯುದ್ಧ ಮಾಡಲು ನಿಶ್ಚಯಿಸುವನು. ಮಾಶುಚಃ ಮಾಶುಚಃ ಎಂಬ ಕೃಷ್ಣನ ಆಜ್ಞೆಯಂತೆ ಬಂಧುಗಳನ್ನು ಕೊಲ್ಲಬೇಕಾಯಿತಲ್ಲ ಅಯ್ಯೋ ಎಂಬ ಶೋಕವನ್ನು, ನೀನು ಕೊಲ್ಲುವ ಅಸುರ ಸ್ವಭಾವದವನಲ್ಲ ಎಂಬ ಶ್ರೀಕೃಷ್ಣನ ಮಾತಿನಿಂದ ಅಯ್ಯೋ ನಾನು ಅಸುರ ಪ್ರಾಣ ಹಿಂಡುವನಾದನೆಲ್ಲ ಎಂಬ ಶೋಕವನ್ನು, ನನಗೆ ಯುದ್ಧದಿಂದ ಪಾಪ ಅಂಟುವುದಲ್ಲ ಅಯ್ಯೋ ಎಂಬ ಶೋಕವನ್ನು ಮೂರು ವಿಧ ಸ್ತರದಲ್ಲಿ ಕಳೆದುಕೊಂಡು ತನ್ನ ವೀರತ್ವವನ್ನು ಶ್ರೀಕೃಷ್ಣನ ಸಹಾಯವಾಣಿಯನ್ನು ಅನುಸರಿಸುತ್ತಾನೆ.
ಶಾಧಿ ಮಾಂ ಎಂಬಲ್ಲಿ ಜ್ಞಾನಕ್ಕಾಗಿ ಶರಣಾಗತಿ, ವಿಶ್ವರೂಪದಲ್ಲಿ ದರ್ಶನ ಸಂದರ್ಭದಲ್ಲಿ ಶರಣಾಗತಿ, ಶರಣಂ ವ್ರಜ ಎಂದ ರೀತಿಯಲ್ಲಿ ಶ್ರೀಕೃಷ್ಣನ ಪಾದ ಮುಟ್ಟಿ ನಮಸ್ಕರಿಸುವುದು ಇಹಲೋಕದಲ್ಲೇ ಭಗವತ್ ಪ್ರಾಪ್ತಿ. ಹೀಗೆ ಜ್ಞಾನ, ದರ್ಶನ, ಪ್ರಾಪ್ತಿ ಎಂಬ ಮೂರು ದಶಗಳಲ್ಲೂ ಶರಣಾಗತಿಯು ಭಗವದ್ಗೀತೆಯಲ್ಲಿ ಮುಖ್ಯವಾಗಿ ತಿಳಿಸಲಾಗಿರುವ ವಿಷಯ. ಶರಣಾಗತಿಯು ನಮಃಶಬ್ದಾರ್ಥ. ನಮಃ, ನಮೋ ನಮಃ ಎಂದೆಲ್ಲ ಬಳಸುವಾಗ ನಮಃ ಎಂಬುದು ನಮಸ್ಕಾರ ಎಂಬ ಅರ್ಥದಲ್ಲಿ ರೂಢಿಯಿಂದ ಬಂದಿದೆ. ಇದನ್ನು ಬಿಡಿಸಿದರೆ ನ ಎಂದು ಮಹ ಎಂದು ಎರಡು ಪದಗಳಿರುವುದು ತಿಳಿಯುತ್ತದೆ. ಇದನ್ನು ಅನ್ವಯಿಸುವಾಗ ಮಹ ನ ಎಂದು ಒಂದು ವಾಕ್ಯವೇ ಆಗುವುದು. ಮ ಎಂದರೆ ಜ್ಞಾನಿಯಾದ ಜೀವಾತ್ಮ ಎಂದರ್ಥ. ಮಕಾರವು ಜೀವತತ್ವವನ್ನು ತಿಳಿಸುವುದು ಎಂದು ಮಂತ್ರಾಗಮಗಳು ತಿಳಿಸಿವೆ. ಮಹಾ ಎಂದರೆ ನನ್ನದು ಎಂದರ್ಥ, ನ ಎಂದರೆ ಏನೂ ಇಲ್ಲ ಎಂದರ್ಥ. ಭಗವಂತನಿಗೆ ನಾವು ನಮಃ ಎನ್ನುವಾಗ ನಮ್ಮದು ಏನೂ ಇಲ್ಲ, ಎಲ್ಲವೂ ನಿನ್ನದೇ ಜವಾಬ್ದಾರಿ, ನಿನ್ನದೇ ಹೊಣೆ ಎಂದು ತಾತ್ಪರ್ಯ ಅರ್ಥ. ನಮ್ಮ ಜವಾಬ್ದಾರಿ ಎಂಬ ಭರವನ್ನು ಭಗವಂತನಲ್ಲಿ ಅಡಮಾನ ಇಡುವುದಕ್ಕೆ ನ್ಯಾಸ ಎಂದರ್ಥ. ನ್ಯಾಸ, ಸನ್ಯಾಸ, ತ್ಯಾಗ, ಪ್ರಪತ್ತಿ, ಶರಣಾಗತಿ ಎಂಬ ಪದಗಳೆಲ್ಲವೂ ಒಂದೇ ಅರ್ಥಗಳಲ್ಲಿ ಅರ್ಥದಲ್ಲಿರುವುವು. ಭಗವದ್ಗೀತೆಯಲ್ಲಿ ಸನ್ಯಾಸ ತ್ಯಾಗ ಇತ್ಯುಕ್ತ ಎಂದೇ ಸ್ಪಷ್ಟವಾಗಿದೆ. ಇಲ್ಲಿ ಸನ್ಯಾಸ ಶಬ್ದಕ್ಕೆ ಸನ್ಯಾಸಾಶ್ರಮ ಎಂದರ್ಥವಲ್ಲ, ಯಾರು ಬೇಕಾದರೂ ಶರಣಾಗತಿ ಮಾಡಬಹುದು. ಆದುದರಿಂದ ನಮಃ ಎಂದು ಅರ್ಚನೆ ಪೂಜೆಗಳಲ್ಲಿ ಮಂತ್ರ ಹೇಳುವಾಗೆಲ್ಲ ನನ್ನದೇನೂ ಇಲ್ಲ ಎಂಬ ಸಂಗತ್ಯಾಗ ಮಾಡುವುದೇ ಮುಖ್ಯ ಗುರಿ. ಸಂಘ ಎಂದರೆ ಅಂಟು ನೆಂಟು. ಸಂಗತ್ಯಾಗ ಮಾಡಿ ಯಾವುದೇ ಕರ್ತವ್ಯಗಳನ್ನು ನೆರವೇರಿಸಿದರೂ ನಮಗೆ ಕರ್ಮದ ಅಂಟು ಅಂಟುವುದಿಲ್ಲ. ಇದೇ ಶರಣಾಗತಿಯ ಮರ್ಮ.
ಆದುದರಿಂದಲೇ ಶರಣಂ ವ್ರಜ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಎಂದು ಭಗವಂತನು ಪ್ರತಿಜ್ಞೆ ಮಾಡಿದಾನೆ. ಶ್ರೀಮತೇ ರಾಮಾನುಜಾಯ ನಮಃ.